10,000 ಬರುತ್ತೆ ತಿಂಗಳಿಗೆ ಅಕೌಂಟ್ ಓಪನ್ ಮಾಡಿದ್ರೆ ಅಂತ ಹೇಳಿದ್ರು. ಒಬ್ರು ಹೇಳಿದ್ರು 8,500 ಬರುತ್ತೆ ಅಂತ. ಇನ್ನೊಬ್ರು ಹೇಳಿದ್ರು ವರ್ಷಕ್ಕೆ 1 ಲಕ್ಷ ಬರುತ್ತೆ ಕಾಂಗ್ರೆಸ್ ಬಂದರೆ. ಕಾಂಗ್ರೆಸ್ ಬಂದರೆ, BJP ಬಂದರೆ ಏನು problem, no problem.
Card link ಮಾಡಿ ಕೊಟ್ಟರೆ ಒಂದು ಕಾರ್ಡ್ ಕೊಡ್ತಾರಂತೆ, ಅದು ಕೊಟ್ಟರೆ ಏನೋ ಹಣ ಬರುತ್ತೆ ಅಂತ ಹೇಳಿದ್ರು.
ನೆಕ್ಸ್ಟ್ election ಅಲ್ಲಿ ಕಾಂಗ್ರೆಸ್ ಗೆದ್ರೆ ಏನೋ ನಮಗೆ ಒಳ್ಳೇದು ಮಾಡ್ತಾರಂದ್ರಲ್ಲ, ಅದಕ್ಕಾಗಿ ಬಂದಿದ್ದೀವಿ.
ಏನ್ ಮಾಡ್ಬೇಕೆಲ್ಲ ನಿಂತ್ಕೊಂಡಿದ್ದಾರೆ, ನಾವು ನಿಂತ್ಕೊಂಡಿದೀವಿ ಅಷ್ಟೇ.
2,000 ಬರ್ತಾ ಇದೆ ನಮಗೆ ದುಡ್ಡು. ಅದಕ್ಕೆ ತಿರ್ಗಾ ಮತ್ತೆ 8,000 ಏನೋ ಬರ್ತೈತೆ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ.
ಅಂಚೆ ಇಲಾಖೆಯಿಂದ 8,000 ರೂಪಾಯಿಯನ್ನು ಅವರ ಖಾತೆಗೆ ವರ್ಗಾಯಿಸಲಾಗುತ್ತೆ ಅನ್ನೋ ತಪ್ಪು ಮಾಹಿತಿಯಿಂದ ಜನರು ನಮ್ಮ GPOಗೆ ತಂಡೋಪತಂಡವಾಗಿ ಬರುತ್ತಿದ್ದಾರೆ.
ಏನ್ ಮಾಡ್ಬೇಕೆಲ್ಲ ನಿಂತ್ಕೊಂಡಿದ್ದಾರೆ, ನಾವು ನಿಂತ್ಕೊಂಡಿದೀವಿ ಅಷ್ಟೇ.
ಈಗ ನೋಡಿದ್ದು ನಾವು ಪಾಂಪ್ಲೆಟ್, ಈಗ ನಮಗೂ ಗೊತ್ತಿಲ್ಲ. ಈಗ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದ್ದು. ನಾವು ಇಲ್ಲಿ ಬಂದು ಮುಂದ್ಗಡೆ ಬಂದ್ವಲ್ಲ, ಎಲ್ಲ ಕ್ಯೂ ಅಲ್ಲಿ ನಿಂತಿದ್ವಿ, ನಾವು ಬಂದು ನಿಂತ್ಕೊಂಡ್ವಿ ಕ್ಯೂ ಅಲ್ಲಿ. ಏನೋ ಏನೇ ಅಕೌಂಟ್ ಓಪನ್ ಮಾಡಿದ್ರೆ ಏನೋ ಬೀಳುತ್ತೆ ಏನೋ 10,000 ಅಂತ ಆಸೆಗೆ ಅಲ್ಲಿ ಬಂದು ನೋಡಿದರೆ ಓಪನ್ IBP ಅಕೌಂಟಿಗೆ 200 ರೂಪಾಯಿ ಒಂದು ಖಾತೆಗೆ ಅಂತ ಅವ್ರು ಬೋರ್ಡ್ ಹಾಕಿದ್ದಾರೆ. ಈಗ ಗೊತ್ತಾಯ್ತು ಓನ್ಲಿ ಖಾತೆ ಓಪನ್ ಆಗ್ತಾ ಇರೋದು ಅಂತ. ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಅವರಿಂದ ಇವ್ರಿಗೆ ಅಂತ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಗೆ ಹೇಳ್ದ ಹಬ್ಬಿರೋದು ಮಾತು. ಡೈರೆಕ್ಟ್ ಗೌರ್ಮೆಂಟ್ ಏನು ಹೇಳಿಲ್ಲ, ಜನರಿಂದ ಹಬ್ಬಿರೋದು. ಅವ್ರು ಹೇಳಿದ್ದು ಇವರು. ಹಾಂ, 1 ಲಕ್ಷದ ಬರ್ತಾ ಇದೆ, ದಿವಸ ಬರ್ತಾ ಇದೆ ಟಿವಿಯಲ್ಲಿ. ಮಹಿಳೆಯರಿಗೆ 1 ಲಕ್ಷ ಲೋನು, 25 ಲಕ್ಷ ಕಾಯಿಲೆ ಆದರೆ 25 ಲಕ್ಷ ಫ್ರೀ ಕಾಯಿಲೆ ತೋರಿಸ್ತೀವಿ ಅಂತ ಅದು ಬರ್ತಾ ಇದೆ. ದಿವಸ ಬರ್ತಾ ಇದೆ ಟಿವಿಯಲ್ಲಿ. ಅಕೌಂಟ್ಸ್ ಓಪನ್ ಮಾಡ್ಸೋಕ್ಕೆ 200 ರೂಪಾಯಲ್ಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಜನ ಅಕ್ಕಪಕ್ಕದವರು. ನಮಗೆ ಗೊತ್ತಿಲ್ಲ. ಒಬ್ಬೊಬ್ರು ಏನು ಹೇಳಿದ್ರು, 10,000 ಬರುತ್ತೆ ತಿಂಗಳಿಗೆ ಅಕೌಂಟ್ ಓಪನ್ ಮಾಡಿದ್ರೆ ಅಂತ ಹೇಳಿದ್ರು. ಒಬ್ರು ಹೇಳಿದ್ರು 8,500 ಬರುತ್ತೆ ಅಂತ. ಇನ್ನೊಬ್ರು ಹೇಳಿದ್ರು ವರ್ಷಕ್ಕೆ 1 ಲಕ್ಷ ಬರುತ್ತೆ ಕಾಂಗ್ರೆಸ್ ಬಂದರೆ. ಕಾಂಗ್ರೆಸ್ ಬಂದರೆ, BJP ಬಂದರೆ ಏನು ಪ್ರಾಬ್ಲಮ್, ನೋ ಪ್ರಾಬ್ಲಮ್.
ಏನು ಹೇಳಿಲ್ಲ, ಬಸ್ ನಿಂತಿದ್ದಾರೆ ಎಲ್ಲರೂ ಹೋಗಿ ಅಂದ್ರು, ಅದಕ್ಕೆ ಬಂದಿದ್ದೀವಿ. ಯಾರು ಕರೆದಿಲ್ಲ, ಅಕ್ಕಪಕ್ಕದಲ್ಲಿರುವವರು ಹೇಳ್ತಾರೆ ಅಷ್ಟೇ. ಮಾಡ್ತೀವಿ, ಬಂದ್ರೆ ಆಯ್ತು, ಇಲ್ದಿದ್ರೆ ಹೋಯ್ತು ಅಷ್ಟೇ. ಬರಬೇಕು ಅನ್ನಿಸ್ತು, 10 ವರ್ಷದಿಂದ ನಾವು ಪಟ್ಟದ ಕಷ್ಟ ಸಾಕು, ಬರಬೇಕು ಅಂತ ನಮ್ಮ ಆಸೆ ಅಷ್ಟೇ. ನಮ್ಗಿನ್ನ ರೇಷನ್ ಕಾರ್ಡೇ ಇಲ್ಲ ರೀ, ರೇಷನ್ ಕಾರ್ಡು ಇಲ್ಲ, ರೇಷನು ಇಲ್ಲ, 2,000ನೂ ಇಲ್ಲ, ಏನೂ ಇಲ್ಲ, ಹೆಲ್ತ್ ಕಾರ್ಡೂ ಇಲ್ಲ. ಮಾಡ್ಕೊಂಡು ಹೋಗಿ ಕೇಳ್ತೀವಿ ಇವಾಗ, ಅಲ್ಲಿ ಹೇಳ್ತಾರಲ್ಲ, ಮಾಡೋವಾಗ ಹೇಳ್ತಾರಲ್ಲ, ಅವಾಗ ಕೇಳ್ಕೊಳ್ತೀವಿ.
ನಿಜವಾಗ್ಲೂ ಗೊತ್ತಿಲ್ಲ. ಲಿಂಕ್ ಮಾಡಬೇಕು ಅಂತ ಹೇಳಿದ್ರು, ಕಾರ್ಡು ಏನು ಕೊಡ್ತಾರೆ ಅಂತ ಲಿಂಕ್ ಮಾಡೋಕ್ಕೆ, ಅದಕ್ಕೆ ಬಂದು ಪೋಸ್ಟ್ ಆಫೀಸ್ ಕಾರ್ಡು ಲಿಂಕ್ ಮಾಡಿ ಕೊಟ್ಟರೆ ಒಂದು ಕಾರ್ಡ್ ಕೊಡ್ತಾರಂತೆ, ಅದು ಕೊಟ್ಟರೆ ಏನೋ ಹಣ ಬರುತ್ತೆ ಅಂತ ಹೇಳಿದ್ರು. 2000 I don't know, ನಮ್ಗೆ ಗೊತ್ತಿದ್ದು ಅಷ್ಟೇ.
ನಾವು ದುಡಿಯೋದು, ನಾವು ತಿನ್ನೋದೇ ಒಳ್ಳೇದೇ, ಎಲ್ಲರಿಗೂ ಒಳ್ಳೇದಾಯ್ತು ಸಾಕು ಸಾಕು ಅಷ್ಟೇ. ಕಾಂಗ್ರೆಸ್ ಬಂದರೆ ಹಾಕ್ತಾರೆ ಅಂತ ಹೇಳಿದರು, ಅದು ಕೇಳಿದ್ವಿ ಅಷ್ಟೇ. ಸುದ್ದಿ ಗೊತ್ತಿಲ್ಲ ಅದು ಸರ್. ಇಲ್ಲಿ ಓಪನ್ ಮಾಡಿದರೆ, ಈ ಅಕೌಂಟೇ ಓಪನ್ ಮಾಡಿದರೆ ಇದರಲ್ಲೇ ಬೀಳೋದು ಅಂತ ಹೇಳಿದ್ದಾರೆ ಅದಕ್ಕೆ. ಹಾಂ, ಬೇರೆ ಬ್ಯಾಂಕಲ್ಲಿ ಹಾಕ್ತಾ ಇದ್ರೆ ಅಲ್ಲಿ ಹೋಗ್ತಾ ಇದ್ವಿ, ಇದು ಪೋಸ್ಟ್ ಆಫೀಸಲ್ಲಿ ಬಂದರೆ ಓಪನ್ ಮಾಡಿದರೆ ಇದರಲ್ಲಿ ಬೀಳೋದು ಅಂತ ಜನರ ಅಭಿಮಾನ. ಇವರೇ ನಾವು ಅಕ್ಕ ಒಬ್ರಿಗೆ ಒಬ್ರು ಹೇಳಿದ್ರು, ಒಬ್ರಿಂದ ಎಲ್ಲರಿಗೂ ಹೇಳಿದ್ದು ಹಬ್ಬಿ.
ಪಡಿ ನಾವೇ ಅದೇ ಇದಕ್ಕೆ ಇದು ಇದು ಮಾಡ್ತಾ ಇದಾರ ಪೋಸ್ಟ್ ಆಫೀಸ್ದು 8,000 ಅದು ಇದು ಮಾಡ್ತಾರಲ್ಲ, ಅದಕ್ಕೆ ಮಾಡ್ತಾ ಇದೀವಿ.
ಪುಡ್ಚ್ಕೊ ಕೈಲಿ.
ಅದೇ ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ.
ಕ್ಯೂನಲ್ಲಿ ನಿಂತ್ಕೊಂಡು.
ಇವರೆಲ್ಲ ಸಿದ್ದರಾಮಯ್ಯ ಹೇಳಿದಾರಲ್ಲ, ಈಗ ಪೋಸ್ಟ್ ಆಫೀಸ್ನಲ್ಲಿ ಆಧಾರ್ ಕಾರ್ಡ್ನಲ್ಲಿ ಮಾಡ್ತಾ ಇದ್ದಾರಲ್ಲ, ಇಶ್ಯೂ ಮಾಡ್ತಾ ಇದ್ದಾರ, ಅದಕ್ಕೆ ಆಧಾರ್ ಕಾರ್ಡ್ ತಗೋ, ಆಧಾರ್ ಕಾರ್ಡ್ ಸಿಂಪಲ್ ಬೇಕಂದ್ರು, ಅದೇ ತಗೊಂಡು ಬಂದಿದ್ದೀವಿ.
ಅದಕ್ಕೆ
ಆಧಾರ್ ಕಾರ್ಡ್ನಲ್ಲಿ ಮಾಡಿ ಮಾಡಿ. ಇದು ಓನ್ ಪೋಸ್ಟ್ ಆಫೀಸ್ ಬುಕ್ ಏನೋ ಕಾರ್ಡ್ ಕೊಡ್ತಾರಂತೆ ಓಪನ್ ಮಾಡೋಕ್ಕೆ, ಅದು ಫಾರಮ್ ಫಿಲಪ್ ಮಾಡಿ ಇದು ಮಾಡಿ ಅಂದರು.
200 ರೂಪಾಯಿ ಕೊಟ್ಟರೆ ಕಾರ್ಡ್ ಕೊಡ್ತಾರಂತೆ, ಅದಕ್ಕೆ ಅದು ಮಾಡೋಣ ಅಂತ ಕಾರ್ಡ್ ಮಾಡೋಣ.
ಅದಕ್ಕೆ ಅಲ್ಲಿ ಹಾಕಿದ್ದಾರೆ, ಅಲ್ಲಿ ಪೋಸ್ಟ್ನಲ್ಲಿ ಹಾಕಿದ್ದಾರೆ.
200 ಗೊತ್ತಿಲ್ಲ. ಈಗ ಈಗ ಹೋಗಿದೆ ಅಂದರೆ ಗೊತ್ತಾಗೋದು, ಗೊತ್ತಿಲ್ಲ ನಮಗೆ
ಇಲ್ಲ, ನಮಗೆ ಮಾಹಿತಿ ಅದೇ ಫಸ್ಟ್ ಟೈಮ್ ನಾವು ಬಂದಿದ್ದು ಇಲ್ಲಿ. ನಮಗೆ ನಾವು ಇಲ್ಲಿ ಬಂದಿದ್ದೀವಿ, ನಾವು ನಮಗೆ ಒಂದು ತಿಂಗಳಿಂದ ಗೊತ್ತಿಲ್ಲ, ನಮಗೆ ಫೋನ್ ಇಲ್ಲ. ಈಗ ಫೋನ್ ಬಂತು, ಅದೇ ಫೋನಲ್ಲಿ ಮಾಡಿ.
ಹಾಂ, ಅದೇ ಅದೇ 8,000.
ಅದೇ 8,000 ಅಂದರು, 2,000 ಅಂದರು, ನಾವು ಏನು ಮಾಡಿಲ್ಲ. ಅದೇ ಫಸ್ಟ್ ನಾವು ಮಾಡ್ತಾ ಇದ್ದಿದ್ವಿ, ನಾವು ಮಾಡಬೇಕಂತ ಬಂದಿದ್ದೀವಿ.
ಗೊತ್ತಿಲ್ಲ ಸರ್ ನಮಗೆ, ಎಲ್ಲರೂ ಬಂದು ಹೇಳಿದ್ರು ನಮ್ಮ ಕಡೆಯಿಂದ, ಅದಕ್ಕೆ ನಾವು ಐದಾರು ಜನ ಬಂದ್ವಿ. ಇಲ್ಲ, ನಮಗೆ ಅಕೌಂಟ್ ಬೇಕಾಗಿತ್ತು, ಅಕೌಂಟು ಬೇಕಾಗಿತ್ತಲ್ಲ, ನಮ್ಮ ಹತ್ರ ಅಕೌಂಟ್ ಇಲ್ಲ, ಅದಕ್ಕೆ ಅಕೌಂಟನ್ನು ಓಪನ್ ಮಾಡಿಸ್ಕೊಳೋಣ ಅಂತ ಹಂಗೆ ಬಂದ್ವಿ. ಇಲ್ಲ, ನಮ್ಗೆ ಯಾರು ಆ ಥರ ಹೇಳಿಲ್ಲ, ಎಲ್ಲ ಹೇಳ್ಕೊಂಡು ಬಂದಿದ್ದಾರೆ ಜನ, ಬಟ್ ಅಷ್ಟು ಗೊತ್ತಿಲ್ಲ ನಮಗೆ ಪ್ಯೂರ್ವಾಗಿ. ಅಲ್ಗೋದ್ರೆ ಗೊತ್ತಾಗುತ್ತೆ, ಅವ್ರ ಮೇಡಮ್ ಅವ್ರು ಏನು ಹೇಳ್ತಾರೋ ನೋಡಿಕೊಂಡು ಬಂದರೆ ಬರಲಿ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
So IPPB India Post Payment Bank ಅನ್ನೋದು ಅಂಚೆ ಇಲಾಖೆಯಲ್ಲಿನ ಒಂದು ಖಾತೆ. ಈ ಖಾತೆಯನ್ನು ತೆರೆಯುವುದರ ಮೂಲಕ ಸಾರ್ವಜನಿಕರು online fund transfer, bill payment, even DBT direct benefit transfer ಫೆಸಿಲಿಟಿನ ತೆಗೆದುಕೊಳ್ಬೋದು. ಹೀಗಾಗಿ ನಾವು ಅಂಚೆ ಇಲಾಖೆಯಲ್ಲಿ IPPB ಖಾತೆಯನ್ನು ತೆರೆಯಲಾಗುತ್ತದೆ. ಇತ್ತೀಚೆಗೆ ಸಾರ್ವಜನಿಕರಲ್ಲಿ ಕೆಲವು ತಪ್ಪು ಮಾಹಿತಿ ಸಿಕ್ಕಿದೆ. ಏನಂದರೆ, IPPB ಖಾತೆ ತೆರೆದ್ರೆ ಅಂಚೆ ಇಲಾಖೆಯಿಂದ 8,000 ರೂಪಾಯಿನ ಅವರ ಖಾತೆಗೆ ವರ್ಗಾಯಿಸಲಾಗುತ್ತೆ ಅನ್ನೋ ತಪ್ಪು ಮಾಹಿತಿಯಿಂದ ಜನರು ನಮ್ಮ GPOಗೆ ತಂಡೋಪತಂಡವಾಗಿ ಬರುತ್ತಿದ್ದಾರೆ. ಈ ಮಾಹಿತಿ ಸಿಕ್ಕ ತಕ್ಷಣ ನಾವು ಜನರಿಗೆ ಎಲ್ಲ ರೀತಿಯಲ್ಲಿ ಎಜುಕೇಟ್ ಮಾಡ್ತಾ ಇದ್ದೀವಿ, ತಿಳಿ ಹೇಳ್ತಾ ಇದ್ದೀವಿ, ಇವನ್ ಬ್ಯಾನರ್ ಕೂಡ ಡಿಸ್ಪ್ಲೇ ಮಾಡಿದ್ದೀವಿ. ಮತ್ತು ನಾವು ಜನರಿಗೆ ಎಲ್ಲ ರೀತಿಯಲ್ಲೂ ನಮ್ಮ ಸಿಬ್ಬಂದಿ ವರ್ಗದೋಸ್ಕರ ನಾವು ಗೈಡ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ಜನರು ನಾವು ಹೇಳಿದ್ದನ್ನು ಕೇಳದೆ ಖಾತೆ ತೆರೆಯಲು ಮುಗಿಬೀಳ್ತಾ ಇದ್ದಾರೆ. ಸಾರ್ವಜನಿಕರು ಖಾತೆ ತೆರೆಯಲು ಡಿಮ್ಯಾಂಡ್ ಮಾಡುತ್ತಿರುವ ಸಲುವಾಗಿ ನಾವು ಹೆಚ್ಚಿನ ಸಿಬ್ಬಂದಿಯನ್ನು ನೇಮಕ ಮಾಡಿ, ಸುಮಾರು ಒಂದು 8ರಿಂದ 10 ಜನ ಪೋಸ್ಟ್ಮನ್ ಸಿಬ್ಬಂದಿಯನ್ನು ನೇಮಕ ಮಾಡಿ ದಿನನಿತ್ಯ ಕನಿಷ್ಠ 1000ರಿಂದ 1500 ಖಾತೆಗಳನ್ನು ತೆರೆಯಲಾಗುತ್ತಿದೆ. ಕಳೆದ 10 ದಿನದಿಂದ ಸುಮಾರು 7,000ಕ್ಕೂ ಹೆಚ್ಚು ಖಾತೆಗಳು ಈಗಾಗಲೇ ತೆರೆಯಲಾಗಿದೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡುವುದೇನೆಂದರೆ, IPPB ಖಾತೆ ಅನ್ನೋದು ಎಲ್ಲ ಅಂಚೆ ಕಚೇರಿಗಳಲ್ಲೂ ಲಭ್ಯವಿದೆ ಮತ್ತು ಈ ಖಾತೆಯನ್ನು ತೆರೆಯಲು ಯಾವುದೇ ಕೊನೆಯ ದಿನಾಂಕ ಇಲ್ಲ. ಹಾಗಾಗಿ ಅವರಿಗೆ ಯಾವಾಗ ಖಾತೆ ತೆಗೆಯಬೇಕೋ ಆ ಸಮಯದಲ್ಲಿ ಬಂದರೆ ಎಲ್ಲ ಅಂಚೆ ಕಚೇರಿಗಳಲ್ಲಿಯೂ ಸಹ IPPB ಖಾತೆಯನ್ನು ತೆರೆಯಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಬೆಳಗ್ಗೆ 3:30 4 ಗಂಟೆಗೆ ಬಂದು ಕ್ಯೂನಲ್ಲಿ ನಿಂತು ಊಟ ತಿಂಡಿ ಬಿಟ್ಟು ಮಕ್ಕಳಿಗೂ ಕೂಡ ತೊಂದರೆಯನ್ನು ಮಾಡ್ತಿದ್ದಾರೆ. ಸೊ ಅದ್ಯಾವುದು ಮಾಡುವ ಅವಶ್ಯಕತೆ ಇಲ್ಲ.
ನಿಮಗೆ ಯಾವಾಗ ಖಾತೆ ತೆರೆಯಬೇಕು ಅನಿಸುತ್ತೋ ಆವಾಗ ಅಂಚೆ ಕಚೇರಿಗೆ ಬಂದರೆ ಅಂಚೆ ಕಚೇರಿಯಿಂದ ಖಂಡಿತ ನಿಮಗೆ ಸಹಾಯ ಮಾಡಿ ಖಾತೆಯನ್ನು ತೆರೆದುಕೊಡಲಾಗುತ್ತದೆ. ಮತ್ತು ಖಾತೆ ತೆರೆಯಲು ಅಂಚೆ ಇಲಾಖೆಯಿಂದ ಯಾವುದೇ ಹಣವನ್ನು ಪಡೆಯುವುದಿಲ್ಲ. ಟೋಕನ್ ಕೊಡುವುದಕ್ಕಾಗಲಿ ಅಥವಾ ಖಾತೆ ತೆರೆಯುವುದಕ್ಕಾಗಿ ಯಾವುದೇ ಹಣವನ್ನು ಪಡೆಯುವುದಿಲ್ಲ. ನಿಮ್ಮ ಖಾತೆಗೆ ಇನಿಷಿಯಲ್ ಡೆಪಾಸಿಟ್ ಆಗಿ ₹200 ಹಾಕಿದರೆ ಸಾಕಾಗುತ್ತೆ. ಇಲ್ಲ, ನಮ್ಮ ಇಲಾಖೆಗೆ ಯಾವುದೇ ರೀತಿಯ ಆದೇಶ ಬಂದಿಲ್ಲ. ಹೀಗೆ IPPB ಖಾತೆ ತೆರೆದರೆ 2,000 ರೂಪಾಯಿ, 3,000 ರೂಪಾಯಿ ಅಥವಾ 8,000 ರೂಪಾಯಿ ಹಾಕ್ತೀವಿ ಅಂತ ಯಾವುದೇ ಆದೇಶ ಬಂದಿಲ್ಲ. ಯಾವುದೇ ಮಾಹಿತಿ ಕೂಡ ನಮ್ಮಲ್ಲಿಲ್ಲ. ಅಲ್ಲ, ಇದು ಆ್ಯಕ್ಚುಲಿ IPPB ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಅಕೌಂಟ್ ಸ್ಕೀಮು. ಬೇರೆ ಬ್ಯಾಂಕ್ ಅಕೌಂಟ್ಸ್ ಹೇಗಿರುತ್ತೋ ಇದು ಹಾಗೆ. ಸರ್ಕಾರನೇ ಇದಕ್ಕೆ ಎಲ್ಲ ರೀತಿಯ ಸುರಕ್ಷತೆಯನ್ನು ತೆಗೆದುಕೊಂಡಿರುತ್ತೆ. ಹಾಗಾಗಿ ಯಾವುದೇ ಸೈಬರ್ ಅವರು ಹ್ಯಾಕ್ ಮಾಡೋ ಸಾಧ್ಯತೆಗಳಿರೋದಿಲ್ಲ.